ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯಾ ಈ ಹೃದಯ ರಾಗವ ಸಂಚಿಕೆ ನೂರ ಎಂಟು. ಸೀತಾ ಎಂದು ಸೀತಾರವರ ಹಿಂದೆ ಹೆಜ್ಜೆ ಹಾಕಿದರು ಹೇಮಂತ್ರವರು. ಆದರೆ ಸೀತಾರವರು ಏನೊಂದು ಮಾತನಾಡದೆ ಮೌನವಾಗಿ ಕುಳಿತಿದ್ದರು. ಹೇಮಂತ್ರವರು ಮದುವೆಯಾದಾಗಿನಿಂದ ಇಲ್ಲಿಯ ತನಕ ತನ್ನನ್ನು ಪ್ರೀತಿಯಿಂದ ಕಣ್ರೆಪ್ಪೆಯಂತೆ ಕಾಪಾಡಿಕೊಂಡು ಬಂದವರು. ತನಗೆ ಮೋಸ ಮಾಡಲು ಸಾಧ್ಯವೇ ಎಂದು ಯೋಚಿಸುತ್ತಿದ್ದರು ಸೀತಾರವರು. ಸೀತಾ ಎಂದು ಸೋತ ದನಿಯಲ್ಲಿ ಕರೆದವರ ಕಡೆಗೆ ನೋಡಿದವರ ಕಣ್ಣಲ್ಲಿ ನೋವಿನ ಎಳೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ತಾನು ಅತಿಯಾಗಿ ಪ್ರೀತಿಸುವ, ನಂಬುವ ವ್ಯಕ್ತಿ ಎಲ್ಲರ ಮುಂದೆ ಅಪರಾಧಿಯ ಸ್ಥಾನದಲ್ಲಿ ನಿಂತರೆ ಅದು ಯಾರಿಗಾದರೂ ಸಹಿಸಲು ಅಸಾಧ್ಯ. ಹೇಮಂತ್, ನಿಜ ಹೇಳಿ, ಮುರಳಿ ಹೇಳಿದ್ದು ಸುಳ್ಳು ತಾನೆ? ನೀವು ಹಾಗೆ ನಂಗೆ ಮೋಸ ಮಾಡಲು ಸಾಧ್ಯವಿಲ್ಲ. ಹೇಳಿ ಹೇಮಂತ್. ಎಷ್ಟು ವರ್ಷ ಮುಚ್ಚಿಟ್ಟ ಸತ್ಯ ಈಗ ಎಲ್ಲರ ಮುಂದೆ ಬಯಲಾಗಲಿದೆ. ಇಷ್ಟು ವರ್ಷ ತಾವು ಒಳಗೊಳಗೆ ಕೊರಗುತ್ತಿದ್ದರು. ಇನ್ನಾದರೂ ಇರುವ ವಿಷಯವನ್ನು ಹೇಳಿ ಸೀತಾರವರು ಏನೇ ಶಿಕ್ಷೆ ಕೊಟ್ಟರೂ ತಾವು ಸ್ವೀಕರಿಸಲು ತಯಾರಾಗಿದ್ದರು ಹೇಮಂತ್ರವರು. ಮುರಳಿ ಹೇಳಿದ್ದು ನಿಜ ಸೀತಾ ಎಂದವರು ತಲೆ ತಗ್ಗಿಸಿದರೆ ಸೀತಾರವರಿಗೆ ಸಿಡಿಲು ಪಡೆದಂತಾಗಿತ್ತು. ಹೇಮಂತ್, ನಿಮ್ಮನ್ನು ನಾನು ತುಂಬ ನಂಬಿದ್ದೆ, ತುಂಬ ಪ್ರೀತಿಸ್ತಿದ್ದೆ. ಯಾಕೆ ನನ್ನ ಭಾವನೆಗಳ ಜೊತೆ ಆಟವಾಡಿದ್ರಿ? ಹಾಗಾದರೆ ಮುರಳಿಯ ತಪ್ಪು ಏನೂ ಇರಲಿಲ್ಲ ಅಲ್ವಾ? ನಾನೇ ಅವನ ಬಗ್ಗೆ ತಪ್ಪು ತಿಳ್ಕೊಂಡು ಅವನನ್ನು ದ್ವೇಷಿಸಿದೆ. ಅವನಿಗೆ ತುಂಬ ತೊಂದರೆ ಕೊಟ್ಟೆ. ಅವನಿಗೆ ನೋವಾಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನ ಮಗಳು ಕಣ್ಣೀರು ಹಾಕುವಂತೆ ಮಾಡಿದೆ. ಅವಳ ಪ್ರೀತಿಯನ್ನು ಅವಳಿಂದ ದೂರವಾಗುವಂತೆ ಮಾಡಿದೆ. ಹೆತ್ತಿಗೆ, ಅಕ್ಕನಿಗೆ ಎಲ್ಲರಿಗೂ ನೋವು ಕೊಟ್ಟೆ. ಛೆ, ಎಂಥ ಪಾಪಿ ನಾನು. ಇಷ್ಟೆಲ್ಲ ನಿಮ್ಮ ಕಣ್ಮುಂದೆ ನಡೆದರೂ ಒಂದು ಸಾರಿ ಕೂಡ ಮುರಳಿದೇನು ತಪ್ಪಿಲ್ಲ, ಎಲ್ಲ ತಪ್ಪು ನಂದೇ ಎಂದು ಹೇಳಬೇಕು ಅಂತ ಅನ್ನಿಸ್ಲಿಲ್ಲ ಅಲ್ವಾ ನಿಮಗೆ? ಛೆ ಎಂದು ಮುಖ ತಿರುಗಿಸಿದರು. ಅವರ ಮಾತು ಕೇಳಿ ಕುಸಿದು ಕುಳಿತ ಹೇಮಂತ್ರವರು, ನೀನು ಯಾವ ಕಾರಣಕ್ಕೆ ಮುರಳಿಯನ್ನು ದ್ವೇಷಿಸ್ತೆಯೋ ಅದೇ ಕಾರಣಕ್ಕೆ ನಾನು ಕೂಡ ನಿನಗೆ ಮೋಸ ಮಾಡಿದೆ. ಆದರೆ ಅದು ಖಂಡಿತ ಮೋಸವಲ್ಲ, ಅದು ಪ್ರೀತಿ. ನೀನು ಮುರಳಿಯನ್ನು ಪ್ರೀತಿಸಿದೆ, ನಾನು ನಿನ್ನನ್ನು. Everything is fair in love and war ಅಂತಾರಲ್ಲ, ಹಾಗಾದರೆ ನಾನು ಮಾಡಿದ್ದು ತಪ್ಪಲ್ಲ. ನಾನು ನನ್ನ ಪ್ರೀತಿಯಲ್ಲಿ ಸ್ವಾರ್ಥಿಯಾದೆ. ನೀನು ಮೊದಲ ಸಾರಿ ನಿಮ್ಮ ಅಪ್ಪ ಅಮ್ಮನ ಜೊತೆ ನಮ್ಮ ಊರಿಗೆ ಬಂದಿದ್ದೆ, ನೆನಪಿದೆಯಾ? ಆವಾಗ ನಿನಗೆ ಹದಿನೈದು ವರ್ಷ. ನಾನು ಆವಾಗಲಿಂದ ನಿನಗೆ ಮನಸೋತೆ. ಅದಕ್ಕೂ ಮೊದಲು ನಾವು ಭೇಟಿಯಾಗಿರದ ಕಾರಣ ನಿಮ್ಮ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಅಮ್ಮನ ಹತ್ರ ವಿಚಾರಿಸಿದಾಗ ನಿಮ್ಮಮ್ಮ ನನಗೆ ದೂರದ ಸಂಬಂಧದಲ್ಲಿ ಅತ್ತೆ ಆಗಬೇಕು ಅಂತ ಗೊತ್ತಾಯಿತು. ಹೇಗಿದ್ದರೂ ಅತ್ತೆ ಮಗಳು, ದೊಡ್ಡವನಾದ ಮೇಲೆ ನಿನ್ನ ಜೊತೆ ನನ್ನ ಮದುವೆ ಎಂದು ಮನಸ್ಸಲ್ಲೇ ಅಂದುಕೊಂಡು ಖುಷಿಪಟ್ಟಿದ್ದೆ. ಅದರ ನಂತರ ಊರ ಜಾತ್ರೆಗೆ ನೀವು ಬರಲಾರಂಭಿಸಿದ ಮೇಲೆ ಪ್ರತಿ ವರ್ಷ ಊರ ಜಾತ್ರೆ ದಿನ ನಿನಗೋಸ್ಕರ ಕಾಯ್ತಿದ್ದೆ. ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ನಾನು ಅದನ್ನು ನಿನ್ನ ಮುಂದೆ ಹೇಳಲಿಲ್ಲ. ಯಾಕೆಂದರೆ ಮುಂದೆ ನೀನು ನನ್ನ ಹೆಂಡತಿ ಆಗುವೆ ಎಂದು ನಂಗೆ ನಂಬಿಕೆ ಇತ್ತು.
ಅವತ್ತೊಂದಿನ ನಿಮ್ಮ ಮನೆಗೆ ಬಂದಾಗ ನನ್ನ ನಡವಳಿಕೆ ನೋಡಿ ನಾನು ನಿನ್ನನ್ನು ಪ್ರೀತಿಸ್ತಿರುವ ವಿಷಯ ನಿಮ್ಮ ಅಪ್ಪಂಗೆ ತಿಳಿಯಿತು. ಆಗಲೇ ಅವರು ನನಗೆ ನಿನ್ನ ಹಾಗೂ ಮುರಳಿ ಬಗ್ಗೆ ಹೇಳಿ ಮುರಳಿಯನ್ನು ದೂರದಿಂದ ತೋರಿಸಿದ್ದು. ವಿಷಯ ಕೇಳಿ ನನಗೆ ತುಂಬ ಬೇಸರವಾಗಿತ್ತು. ನಾನು ಮೊದಲೇ ನನ್ನ ಪ್ರೀತಿಯನ್ನು ನಿನಗೆ ಹೇಳಬೇಕಿತ್ತು ಅಂತ ಅನಿಸ್ತು. ಆದರೆ ಯಾವುದೇ ಕಾರಣಕ್ಕೂ ನಿನ್ನನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇರಲಿಲ್ಲ. ಈಗಲೂ ನೀನು ನನ್ನ ಮಗಳನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀಯಾ ಎಂದು ಕೇಳಿದರು ಮಾವ. ಸೀತಾ ನನಗೆ ಬೇಕು ಮಾವ, ಅವಳನ್ನು ನನ್ನ ಮನಸ್ಸಲ್ಲಿ ಯಾವತ್ತೂ ನನ್ನ ಹೆಂಡತಿ ಅಂತ ಅಂದ್ಕೊಂಡಾಗಿದೆ. ಯಾವುದೇ ಕಾರಣಕ್ಕೂ ಅವಳನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ ಎಂದು ದೃಢವಾಗಿ ನುಡಿದೆ. ಮಾವ ಮುಗುಳ್ನಕ್ಕು ನನ್ನ ಬೆನ್ನು ತಟ್ಟಿದ್ದರು. ನನಗೂ ನೀನೇ ನನ್ನ ಅಳಿಯಾಗಬೇಕು ಅನ್ನೋ ಆಸೆ. ಆದರೆ ನಾನು ನನ್ನ ಮಗಳನ್ನು ಮುರಳಿ ಜೊತೆ ಮದುವೆ ಮಾಡಿಸುವ ಉದ್ದೇಶ ಅವನ ಆಸ್ತಿಗೋಸ್ಕರ ಅಷ್ಟೆ ಎಂದರು. ಮತ್ತವರೇ, ನೀನೇನು ಬೇಕಾದರೂ ಮಾಡು, ನನ್ನ ಮಗಳ ಮನಸ್ಸು ಗೆಲ್ಲು. ಒಂದ್ಸಾರಿ ಮುರಳಿ ಜೊತೆ ಅವಳ ಮದುವೆಯಾಗಿ ಆಸ್ತಿ ನಮ್ಮ ಕೈ ಸೇರಿದ ಮೇಲೆ ಹೇಗಾದರೂ ಮಾಡಿ ಅವರಿಬ್ಬರನ್ನು ದೂರ ಮಾಡಿ ನಿನ್ನ ಹಾಗೂ ಸೀಮಾ ಮದುವೆ ಮಾಡಿಸ್ತೇನೆ ಎಂದರು. ಆದರೆ ಒಮ್ಮೆ ಮುರಳಿ ಜೊತೆ ನಿನ್ನ ಮದುವೆ ಆದರೆ ಮತ್ತೆ ನೀನು ನನಗೆ ಸಿಗುವೆ ಎಂಬ ನಂಬಿಕೆ ನನಗೆ ಇರಲಿಲ್ಲ. ಮುಂದೇನು ಎಂದು ಯೋಚಿಸ್ತಿರುವಾಗ ನನಗೆ ಬೆಂಗಳೂರಿನ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ತು. ಅಲ್ಲಿ ನನಗೆ ಪರಿಚಯವಾದವನೇ ಮುರಳಿ. ನನ್ನ ಅದೃಷ್ಟವೋ ಅವನ ದುರದೃಷ್ಟವೋ ಅವನಿಗೆ ನಾನು ಯಾರಂತ ಗೊತ್ತಿರಲಿಲ್ಲ. ನಾವಿಬ್ಬರು ಸ್ನೇಹಿತರಾದೆವು. ಆದರೆ ನಿನ್ನ ಮನಸ್ಸಲ್ಲಿ ಅವನಿದ್ದಾನೆ ಅಂತ ಗೊತ್ತಾಗಿದ್ದುದರಿಂದ ನನಗೆ ಅವನ ಮೇಲೆ ಹೊಟ್ಟೆ ಕಿಚ್ಚು ಇತ್ತು. ಮಾತಿನ ಮಧ್ಯೆ ಅವನ ಊರಿನ ಬಗ್ಗೆ ಹೇಳ್ದ, ಆಗ ನಿನ್ನ ಬಗ್ಗೆಯೂ ಹೇಳ್ದ. ಅವನು ನಿನ್ನನ್ನು ತಂಗಿ ಥರ ನೋಡ್ತಿರುವುದು ಅಂತ ಗೊತ್ತಾದಾಗ ನನಗೆ ತುಸು ನೆಮ್ಮದಿ ಅನಿಸಿತು. ಹಾಗೆಯೇ ಒಂದು ಕೆಟ್ಟ ಆಲೋಚನೆ ಬಂತು. ಮುರಳಿ, ನಾನೊಂದು ಹುಡುಗಿನ ತುಂಬ ಪ್ರೀತಿಸ್ತಿದ್ದೇನೆ, ಅವಳಿಗೆ ಪತ್ರ ಬರೆಯಬೇಕು, ಆದರೆ ನನ್ನ ಕೈಯಕ್ಷರ ಅಷ್ಟು ಚೆನ್ನಾಗಿಲ್ಲ. ಪ್ಲೀಸ್ ನೀನು ನನಗೋಸ್ಕರ ಪತ್ರ ಬರೀತೀಯಾ ಎಂದು ಕೇಳಿದೆ. ಮೊದಮೊದಲು ನಿರಾಕರಿಸಿದವ ಆಮೇಲೆ ಒಪ್ಪಿದ. ಪತ್ರದಲ್ಲಿ ನಾನು ನಿನ್ನ ಹೆಸರನ್ನು ಮುರಳಿಯ ಹೆಸರನ್ನು ಬರೆಯಲಿಲ್ಲ. ಆದುದರಿಂದಲೇ ಅವನಿಗೆ ಈ ಪತ್ರ ಬರೆಯುತ್ತಿರುವುದು ನಿನಗೆ ಅಂತ ಗೊತ್ತಾಗಲಿಲ್ಲ. ಆದರೆ ನಾನು ವಿಳಾಸದಲ್ಲಿ ಮುರಳಿ ಅಂತ ಬರೆದಿದ್ದರಿಂದ ನೀನು ಆ ಪತ್ರ ಮುರಳಿ ಬರೆದದ್ದು ಎಂದು ನಂಬಿದೆ. ನನ್ನ ಯೋಚನೆ ಇಷ್ಟೇ ಆಗಿತ್ತು, ಮುರಳಿಯ ಹೆಸರಲ್ಲಿ ನಿನಗೆ ಪತ್ರ ಬರೆದು ಮುರಳಿ ನಿನ್ನನ್ನು ತುಂಬ ಪ್ರೀತಿಸ್ತಾನೆ ಎಂದು ನಂಬಿಸುವುದು. ಮುಂದೆ ಒಂದಿನ ಅವನು ನಿನ್ನನ್ನು ನಿರಾಕರಿಸಿದಾಗ ನಿನಗೆ ಸಮಾಧಾನ ಮಾಡಿ ನಿನಗೆ ಹತ್ತಿರವಾಗಲು ಪ್ರಯತ್ನಿಸಿ ನಿನ್ನ ಮನಸ್ಸಲ್ಲಿ ಜಾಗ ಪಡೆಯೋದು. ಹೀಗಿರುವಾಗ ಒಂದಿನ ಊರಿಗೆ ಬಂದಾಗ ನಿನ್ನ ಹಾಗೂ ಮುರಳಿಯ ಮದುವೆ ವಿಷಯದ ಬಗ್ಗೆ ತಿಳಿಯಿತು. ಮದುವೆಗೆ ಮುರಳಿ ಹೇಗೆ ಒಪ್ಪಿದ ಅನ್ನೋ ಗೊಂದಲವಾಯಿತು. ಆದರೆ ಆಮೇಲೆ ಮುರಳಿಯಿಂದ ತಿಳಿದ ವಿಷಯ, ಅವನ ಅಪ್ಪ ಅಮ್ಮ ಅವನಿಗೆ ಮದುವೆ ಮಾಡಿಸ್ತಿದ್ದಾರೆ, ಹೆಣ್ಣು ಯಾರು ಅಂತ ಸ್ವತಃ ಅವನಿಗೆ ಗೊತ್ತಿಲ್ಲ ಎಂದು. ನನಗೆ ನಾನು ಪ್ರೀತಿಸಿದ ಹುಡುಗಿ ಜೊತೆ ಮದುವೆ ನಿಶ್ಚಯವಾಗಿದೆ ಎಂದು ಅವನಿಗೆ ಸುಳ್ಳು ಹೇಳಿ ಅವನಿಂದ ಮತ್ತೊಮ್ಮೆ ಪತ್ರ ಬರೆಸಿದೆ. ನಾನು ಕಳುಹಿಸಿದ ಅಷ್ಟು ಪತ್ರಗಳನ್ನು ಮುರಳಿ ಒಂದು ದಿನ ಕೂಡ ಸರಿಯಾಗಿ ಗಮನಿಸಲಿಲ್ಲ. ನಾನು ಹೇಳ್ತಿದ್ದ ಹಾಗೆ ಅವನು ಬರೆಯುತ್ತಿದ್ದ. ಮುರಳಿ ನಿನ್ನನ್ನು ಮದುವೆ ಆಗಬಾರ್ದು, ಅದಕ್ಕೆ ಏನು ಮಾಡಲಿ ಅಂತ ಯೋಚಿಸ್ತಿದ್ದೆ.
ಆಗಲೇ ವಿಧಿ ನನಗೆ ಸಹಾಯ ಮಾಡಿತು, ಅದು ಮೃದುಲಾಳ ರೂಪದಲ್ಲಿ. ಮೃದುಲಾ ಮುರಳಿ ಜೊತೆ ಮುರಳಿಯ ಮನೆಯಲ್ಲಿರುವ ವಿಷಯ ಮುರಳಿಯಿಂದ ತಿಳಿಯಿತು. ಹಾಗೆ ಮದುವೆ ಆಗದವರು ಜೊತೆಯಲ್ಲಿದ್ದರೆ ಅಕ್ಕಪಕ್ಕದ ಜನರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ನೀನು ಮೃದುಲಾಳನ್ನು ಮದುವೆ ಆಗು ಎಂದು ಮುರಳಿಗೆ ಹೇಳಿದವನೇ ನಾನು. ಮೊದಮೊದಲು ಅವನು ಒಪ್ಪಲಿಲ್ಲ. ಊರಿನಲ್ಲಿ ತಂದೆ ತಾಯಿ ಅವನ ಮದುವೆಗೆ ಅಣಿ ಮಾಡಿದ್ದಾರೆ. ಅವರ ಮನಸ್ಸು ನೋಯಿಸಲಾರೆ ಎಂದಿದ್ದ. ಆದರೆ ನಾನು ಅವನ ಮನಸ್ಸು ಬದಲಾಯಿಸಿ ಮೃದುಲಾ ಜೊತೆ ಮದುವೆ ಮಾಡಿಸಿದೆ. ಆಮೇಲೆ ಅವರು ಊರಿಗೆ ಹೋದಾಗ ಅವರಿಗೆ ತಿಳಿಯದ ಹಾಗೆ ನಾನು ಊರಿಗೆ ಬಂದೆ. ಊರವರು ಹಾಗೂ ಮಾವ ಮುರಳಿಯ ತಂದೆಗೆ ಬೈದು ಅವಮಾನ ಮಾಡ್ತಿದ್ರು. ಮುರಳಿಯನ್ನು ಅವರ ತಂದೆ ಮನೆಯಿಂದ ಹೊರಹಾಕಿದ್ರು. ಆವಾಗ ಅಲ್ಲಿ ನೀನು ಕೂಡ ಇದ್ದೆ. ಕಣ್ಣಲ್ಲಿ ನೀರು ತುಂಬಿಕೊಂಡು ಪ್ರಪಂಚವೇ ಮುಳುಗಿ ಹೋದ ಹಾಗೆ ನಿಂತ ನಿನ್ನನ್ನು ನೋಡಿ ನನಗೆ ತುಂಬ ನೋವಾಯಿತು. ಆದರೆ ನೀನು ನನಗೆ ಸಿಗಬೇಕು ಅಂದರೆ ನಾನು ಹೀಗೆ ಮಾಡಲೇಬೇಕಿತ್ತು. ಆದರೆ ನೀನಲ್ಲಿಂದ ಆತುರದಿಂದ ಓಡಿದೆ. ನನಗೆ ಭಯವಾಗಿ ನಾನು ನಿನ್ನನ್ನು ಹಿಂಬಾಲಿಸಿದೆ. ನೀನು ಕೆರೆಗೆ ಹಾರಿ ಪ್ರಾಣ ಬಿಡಲು ತಯಾರಾಗಿದ್ದೆ. ತಕ್ಷಣ ನಿನ್ನ ಬಳಿಗೆ ಬಂದು ನಿನ್ನನ್ನು ತಡೆದೆ. ಆದರೆ ಅತ್ತು ಅತ್ತು ಸುಸ್ತಾದ ನೀನು ಪ್ರಜ್ಞೆ ತಪ್ಪಿದೆ. ನಿನ್ನನ್ನು ಮನೆಗೆ ಕರೆದೊಯ್ದಾಗ ಅತ್ತೆ ಮಾವ ಗಾಬರಿಯಾದರು. ಆಮೇಲೆ ನಾನವರನ್ನು ಸಂತೈಸಿದೆ. ಆಗ ನಿನ್ನನ್ನು ಮದುವೆಯಾಗುವಂತೆ ಕೇಳಿಕೊಂಡರು ಮಾವ. ನಾನು ಸಮ್ಮತಿಸಿದೆ. ಮುರಳಿಯ ತಂದೆಯ ಆಸ್ತಿ ಅವರು ನಿನ್ನ ಹೆಸರಿಗೆ ಬರೆದಿದ್ದರು ಎಂದು ತಿಳಿಯಿತು. ನನಗೆ ಅದರ ಬಗ್ಗೆ ಆಸಕ್ತಿ ಇರಲಿಲ್ಲ. ನೀನು ಅದನ್ನು ಮದುವೆ ಆಗಲು ಒಪ್ತೀಯೋ ಇಲ್ವೋ ಅಂತ ಆತಂಕ ಆಗಿತ್ತು ನನಗೆ. ಕೊನೆಗೂ ಅತ್ತೆ ಮಾವ ನಿನ್ನನ್ನು ಮದುವೆಗೆ ಒಪ್ಪಿಸಿದರು. ನಮ್ಮ ಮದುವೆ ನಡೆಯಿತು. ಕೊನೆಗೂ ನನ್ನ ಇಚ್ಛೆಯಂತೆ ನೀನು ನನ್ನ ಮಡದಿಯಾದೆ. ಆದರೆ ಮುಂದೆ ನಡೆದದ್ದು ಎಲ್ಲ ಅನಿರೀಕ್ಷಿತ. ಮನೆ ದೇವರನ್ನು ನೋಡಲು ಹೋದ ಅತ್ತೆ ಮಾವನಿಗೆ ಆಕ್ಸಿಡೆಂಟ್ ಆಗಿ ಅವರು ಇಹಲೋಕ ತ್ಯಜಿಸಿದ್ದು. ಮುರಳಿಯನ್ನು ಮರೆಯಲಾಗದೆ, ನನ್ನನ್ನು ಗಂಡನೆಂದು ಸ್ವೀಕರಿಸಲಾಗದೆ ನೀನು ತುಂಬ ಒದ್ದಾಡಿದೆ. ನಿನ್ನ ಮಾನಸಿಕ ಸ್ಥಿತಿ ಸರಿ ಇರಲಿಲ್ಲ. ಅಪ್ಪನ ಅಣತಿಯಂತೆ ನಿನ್ನನ್ನು ಶಶಿಯಣ್ಣನ ಮನೆಗೆ ಕರ್ಕೊಂಡು ಬಂದೆ. ಆಮೇಲೆ ಕಾಲ ಕಳೆದಂತೆ ನೀನು ಸುಧಾರಿಸಿದೆ. ನಿನ್ನ ಪರಿಸ್ಥಿತಿಗೆ ಮೂಲ ಕಾರಣ ನಾನು ಎಂದು ನನ್ನ ಅಂತರಂಗ ನನ್ನನ್ನು ಚುಚ್ಚುತ್ತಿತ್ತು. ಆದರೆ ಮರುಕ್ಷಣವೇ ನಿನ್ನನ್ನು ಪ್ರೀತಿಸದ ಮುರಳಿ ಜೊತೆ ನೀನು ಬದುಕುವುದಕ್ಕಿಂತ ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನ್ನ ಜೊತೆ ನಿನ್ನ ಜೀವನ ಚೆನ್ನಾಗಿರುತ್ತೆ ಎಂದು ನನಗೆ ನಾನೇ ಸಮಾಧಾನ ಮಾಡಿದೆ. ಆಮೇಲೆ ನಾವು ಯು ಎಸ್ಗೆ ಹೋದೆವು. ಕೆಲವು ವರ್ಷಗಳ ನಂತರ ಊರಿಗೆ ಮರಳಿದೆವು. ನೀನು ಸಂಪೂರ್ಣವಾಗಿ ನನ್ನವಳಾದೆ. ಹಾಸಿನಿಗೆ ಜನ್ಮ ನೀಡಿದೆ. ಕೆಲ ವರ್ಷಗಳ ಬಳಿಕ ಮತ್ತೆ ಯು ಎಸ್ಗೆ ಹೋದೆವು. ನನಗೂ ಊರಲ್ಲಿರಲು ಭಯವಾಗಿತ್ತು. ಯಾವತ್ತಾದರೂ ಒಂದಿನ ನಿನಗೆ ನನ್ನ ಸತ್ಯ ತಿಳಿದು ನೀನು ನನ್ನನ್ನು ದ್ವೇಷಿಸಿದರೆ ಎಂಬ ಭಯ ನನ್ನನ್ನು ಬೆಂಬಿಡದೆ ಕಾಡುತ್ತಿತ್ತು. ಅವತ್ತು ನಾವು ಹಿತ್ನ ನೋಡಲು ಊರಿಗೆ ಬಂದಾಗ ಮುರಳಿಯನ್ನು ಕಂಡು ನೀನು ಡಿಸ್ಟರ್ಬ್ ಆಗಿದ್ದೆ. ನಿನಗೆ ಅವನ ಮೇಲಿದ್ದ ದ್ವೇಷ ಜಾಗೃತವಾಯಿತು. ನಿನ್ನನ್ನು ಸಂತೈಸುವ ಸಲುವಾಗಿ ನಾನು ಕೂಡ ನೀನು ಹೇಳಿದಂತೆ ಮಾಡಿದೆ. ಅವತ್ತಿಂದ ಇವತ್ತಿನ ತನಕ ನೀನು ಮುರಳಿ ಹಾಗೂ ಅವನ ಮಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಏನೆಲ್ಲ ಮಾಡಿದ್ದೀಯೋ ಅದಕ್ಕೆಲ್ಲ ಕೈ ಜೋಡಿಸಿದೆ. ನಾನು ಮಾಡ್ತಿರೋದು ತಪ್ಪು ಎಂದು ಕೆಲವೊಮ್ಮೆ ಅನಿಸ್ತಿತ್ತು. ಆದರೆ ನಿಜ ಹೇಳುವ ಧೈರ್ಯ ಆಗ ಇರಲಿಲ್ಲ.
ನಿನ್ನನ್ನು ಇವತ್ತಿಗೂ ಅಷ್ಟೇ ಪ್ರೀತಿ ಮಾಡ್ತಿದ್ದೇನೆ ಸೀತಾ. ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ. ಆದರೆ ನೀನೇನೇ ಶಿಕ್ಷೆ ಕೊಟ್ಟರೂ ನಾನು ಸ್ವೀಕರಿಸುವೆ ಎಂದರು. ಹೇಮಂತ್ರವರು ಹಾಗೂ ಸೀತಾರವರು ಕೆಟ್ಟವರೇನೂ ಅಲ್ಲ. ಒಬ್ಬರು ತಮ್ಮ ಪ್ರೀತಿಯನ್ನು ಉಳಿಸಲು ಪ್ರಯತ್ನಿಸಿದರೆ ಇನ್ನೊಬ್ಬರು ತನಗೆ ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಿದ ಎಂದು ತಪ್ಪು ತಿಳಿದು ಅವರ ನೆಮ್ಮದಿಗೆಡಿಸಲು ಪ್ರಯತ್ನಪಟ್ಟರು. ಈ ಇಬ್ಬರ ಸ್ವಾರ್ಥಕ್ಕೆ, ಪ್ರೀತಿಗೆ, ಕೋಪಕ್ಕೆ ಬಲಿಯಾದದ್ದು ಯಾವುದೇ ತಪ್ಪನ್ನು ಮಾಡದ ಶ್ರೇಯಾ ಹಾಗೂ ಅವಳನ್ನು ತುಂಬ ಪ್ರೀತಿಸ್ತಿರುವ ಶ್ರೀಹಿತ್. ಮನುಷ್ಯನ ಸ್ವಾರ್ಥ ಹಾಗೂ ತಪ್ಪು ತಿಳುವಳಿಕೆಯಿಂದ ಎಷ್ಟೆಲ್ಲ ಅನಾಹುತ ನಡೆಯುತ್ತದೆ. ಕೊನೆಗೆ ತಾವು ಇಷ್ಟು ದಿನ ತಪ್ಪು ತಿಳಿದುಕೊಂಡದ್ದು ಎಂದು ಅರಿವಾದಾಗ ತಾವು ಮಾಡಿದ ಪಾಪಕ್ಕೆ ಪಶ್ಚಾತ್ತಾಪ ಪಡಬಹುದು. ಆದರೆ ನಾವು ನೋವು ನೀಡಿದವರ ನೋವು ಯಾತನೆ ಮರಳಿ ಪಡೆಯಲು ಸಾಧ್ಯವೇ? ಇವರಿಬ್ಬರ ಮಾತುಗಳನ್ನು ಅದಾಗಲೇ ಮನೆಯಲ್ಲಿದ್ದ ಎಲ್ಲರೂ ಕೇಳಿಸಿಕೊಂಡಿದ್ದರು. ಹಾಸಿನಿ ತನ್ನ ತಂದೆ ತಾಯಿ ಬಳಿ ಬಂದವಳೇ, ನೀವಿಬ್ಬರು ಅವತ್ತು ಊರಲ್ಲಿ ಅಣ್ಣ ಅತ್ತಿಗೆನ ದೂರ ಮಾಡಬೇಕು ಅಂತ ಮಾತಾಡ್ತಿದ್ದದ್ದು ನಾನು ಕೇಳಿಸಿಕೊಂಡಿದ್ದೆ. ಅಷ್ಟೇ ಅಲ್ಲ, ಅದರ ವಿಡಿಯೋ ಕೂಡ ಮಾಡಿದ್ದೆ. ಊರಿಂದ ವಾಪಸ್ ಬಂದ ಮೇಲೆ ಅಣ್ಣ ಅತ್ತಿಗೆನ ಇಗ್ನೋರ್ ಮಾಡೋದನ್ನು ನೋಡಿ ಅವನಿಗೂ ಈ ವಿಡಿಯೋ ತೋರಿಸಿದ್ದೆ. ಅವನಿಗೂ ನಿಮ್ಮ ಬಗ್ಗೆ ಮೊದಲೇ ಗೊತ್ತಿತ್ತು, ಕಾರಣ ತಿಳಿಯಲು ತಡವಾಗಿತ್ತಷ್ಟೆ. ಅವರನ್ನು ದೂರ ಮಾಡಲು ನೀವಿಬ್ಬರು ಎಷ್ಟೋ ಪ್ರಯತ್ನ ಮಾಡಿದ್ರಿ. ಆದರೆ ಅಣ್ಣ ಅತ್ತಿಗೆ ಈಗಲೂ ಒಂದಾಗೇ ಇದ್ದಾರೆ ನೋಡಿ ಅಲ್ಲಿ ಎಂದು ತೋರಿಸಿದಳು. ಕೈ ಕೈ ಹಿಡಿದು ನಿಂತಿದ್ದರು ಶ್ರೇಯಾ ಹಾಗೂ ಶ್ರೀಹಿತ್. ಸೀತಾರವರು ಹೇಮಂತ್ರವರು ಇಷ್ಟೆಲ್ಲ ಮಾಡಿದರು ಎಂಬುದನ್ನು ಕೇಳಿ ಶಿಲೆಯಂತೆ ಕುಳಿತಿದ್ದವರ ಕಣ್ಣಿಂದ ಅಶ್ರುಧಾರೆ ಹರಿಯುತ್ತಿತ್ತು. ಹಾಗೆ ಪ್ರಜ್ಞೆ ತಪ್ಪಿದರು. ಮುಂದುವರೆಯುವುದು.